Hello guys, welcome back to my channel. Very good morning. So morning ಅಂತ ಹೇಳ್ತಿದ್ದೀನಿ, ಆದರೂ ಕತ್ಲೆ ಹಾಕಿದೆ ಅಂತಂದರೆ ನಾವಿವಾಗ 4:30 ಆಗಿದೆ ಟೈಮು, 4:35 ಎಕ್ಸಾಕ್ಟಾಗಿ ಆಗಿದೆ. ಸೊ ನಾನು ನನ್ನ ಹಸ್ಬೆಂಡು ಒಂದು ಕಡೆ ಹೋಗ್ತಿದ್ದೀವಿ. ಸೊ ಎಲ್ಲಿ ಅಂತ ಅಂದರೆ ಬಿರಿಯಾನಿನ ತಿನ್ನೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. 4 AM biryani, but ಇವಾಗ ಸ್ವಲ್ಪ ಟೈಮ್ ಆಗಿಬಿಟ್ಟಿದೆ. ಆ್ಯಂಡ್ ಹೋಗ್ತಾ ಇದ್ದೀವಿ ನಾನು ನನ್ನ ಹಸ್ಬೆಂಡು. ಸೊ ಬನ್ನಿ, ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ಯಾರಾದರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಬನ್ನಿ ಹೋಗೋಣ.
ಆ್ಯಂಡ್ ನನ್ನ ಹಸ್ಬೆಂಡು ಅವಾಗಷ್ಟೇ ನನಗೆ ಹೇಳಿದ್ರು ಹೋಗೋಣ ರೆಡಿಯಾಗು ಅಂತ ಹೇಳಿ. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಬೇಗನೆ ಎದ್ದು ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು, ಇಷ್ಟೊತ್ತಿಗೆ ಎದ್ದು ನಾವು ಹೋಗ್ತಾ ಇರೋದು. ಆ್ಯಂಡ್ ನಾವು ಬಂದಿರೋ ಅಂಥದ್ದು ನಾಗರಬಾವಿ ಹತ್ರ ಬಂದಿದ್ದೀವಿ. ಸೊ ಈ ವೆಹಿಕಲ್ಗಳನ್ನ ನೀವು ನೋಡ್ತಾ ಇರ್ಬೋದು, ಇಷ್ಟು ಉದ್ದ ವೆಹಿಕಲ್ಗಳ ಕ್ಯೂನೇ ಇದೆ ಅಂತ ನೋಡಿ ನೀವು. ಸೊ ನನಗೆ ಫುಲ್ ಶಾಕ್ ಆಯಿತು, ಇಷ್ಟೊಂದು ವೆಹಿಕಲ್ಗಳು ನಿಂತಿದೆಯಲ್ಲ ಅಂತ ಹೇಳಿಬಿಟ್ಟು. ಈ ವೆಹಿಕಲ್ಗಳೆಲ್ಲ ಯಾರ್ದಪ್ಪ ಅಂತ ಅಂದರೆ ಬಿರಿಯಾನಿನ ತಿನ್ನೋಕ್ಕೆ ಬಂದಿರೋ ಅಂಥವ್ರದ್ದು. ನೋಡಿ, ಇಲ್ಲಿ ನಾವು ಬಂದಿರೋದು ಡಿಚ್ಚಿ ದಮ್ ಬಿರಿಯಾನಿ ಅಂತ ಹೇಳಿ, ಇದು ನಾಗರಬಾವಿ ಹತ್ರ ಬರುತ್ತೆ. ಸೊ ಎಷ್ಟು ಉದ್ದ ಕ್ಯೂ ಅಂದರೆ ಒಳ್ಳೆ ದೇವಸ್ಥಾನದಲ್ಲಿ ಕ್ಯೂ ನಿಂತ್ಕೊತಾರಲ್ಲ ದೇವ್ರ ದರ್ಶನಕ್ಕೆ, ಸೊ ಹಾಗೆ ನಿಂತ್ಕೊಂಡಿದ್ದೀವಿ ನಾವು ಕೂಡ. ಆ್ಯಂಡ್ ನಾನು ಅಂದ್ಕೊಳ್ತಾ ಇದ್ದೆ ಮೋಸ್ಟ್ಲಿ ನಮಗೆ ಸಿಗೋದಿಲ್ಲ ಅಂತ ಹೇಳಿ. ನನ್ನ ಹಸ್ಬೆಂಡು ಟೋಕನ್ನ ತಗೊಳ್ಳೋದಕ್ಕೆ ಅಂತ ಹೋಗಿದ್ದಾರೆ. ಅಬ್ಬಾ, ನನಗಂತೂ ಫಸ್ಟ್ ಟೈಮ್ ನಾನು ಇಷ್ಟು ಜನನ ನೋಡಿದ್ದು. ವೀಡಿಯೋಸ್ಗಳಲ್ಲೆಲ್ಲ ನೋಡಿದ್ದೆ, ಬಟ್ ಡೈರೆಕ್ಟಾಗಿ ನೋಡಿದ್ದು ಇದು ಫಸ್ಟ್ ಟೈಮು. ಆ್ಯಂಡ್ ಅಲ್ಲಲ್ಲೇ ಕುತ್ಕೊಂಡು ಕೂಡ ತಿಂತಾಯಿದ್ರು.
ಫ್ರೆಂಡ್ಸ್, ಅಂತೂ ಇಂತೂ ಮಾಡಿ ಏನೋ ಒಂದು ಮಾಡಿ ತಗೊಂಡು ಬಂದ್ವಿ. ಸೊ ಸಿಕ್ಕಾಪಟ್ಟೆ, ಹೌದು, ಸಾಹಸ ಮಾಡಿ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು, ನನಗಂತೂ ಸ್ವಲ್ಪ ವಿಯರ್ಡ್ ಆಗಿ ಅನ್ನಿಸ್ತು. ಆ್ಯಂಡ್ ಇಷ್ಟೊಂದು ಕ್ರೌಡ್ ಇರ್ತಾರೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಸೊ ಹೋಗೂ ಇರಲಿಲ್ಲ. This is my first experience, weird experience ಅಂತಲೇ ಹೇಳ್ಬೋದು. ಈಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ 5:20 ಆಗಿದೆ. ಸೊ ನಾವು 4:30, 4:40ಗೇನೋ ನಿಂತ್ಕೊಂಡ್ವಿ ಅನ್ಸುತ್ತೆ ಕ್ಯೂನಲ್ಲಿ. ಸೊ ಇಷ್ಟೋ ತನಕ ಆಯಿತು. ನಾನು ಅಂದ್ಕೊಂಡೆ ಇವತ್ತು ಮೋಸ್ಟ್ಲಿ ನಮಗೆ ಸಿಗೋದಿಲ್ಲ, ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಅಂತೂ ಫೈನಲಿ ಒಂದು ಮಟನ್ ಬಿರಿಯಾನಿ ತೊಗೊಂಡ್ರೆ ಒಂದು ಚಿಕನ್ ಬಿರಿಯಾನಿ ಕಾಂಪ್ಲಿಮೆಂಟ್ರಿ ಆಗಿ ಕೊಡ್ತಾರೆ. ಸೊ ಎರಡೂ ಕೂಡ ಇನ್ನೇನು ಖಾಲಿಯಾಗೋ ಹಂತಕ್ಕೆ ಬಂದಿತ್ತು. ಸೊ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಇನ್ನೂ ಸ್ವಲ್ಪ ಬೇಗ ಬರಬೇಕು ಅಂತ ಅನ್ನಿಸ್ಬಿಡ್ತು ನನಗೆ. ಸೊ ನೋಡೋಣ, ಮನೆಗೆ ಅಂದರೆ ಪಾರ್ಸಲ್ ತೊಗೊಂಡಿದ್ದೀವಿ. ಸೊ ನೋಡೋಣ, ಮನೆಗೆ ಹೋಗಿ ಅದನ್ನು ಟೇಸ್ಟ್ ಮಾಡಿ ಯಾವ ರೀತಿ ಇತ್ತು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ.
ಒಂದು ಚಿಕನ್ ಬಿರಿಯಾನಿ, ಒಂದು ಮಟನ್ ಬಿರಿಯಾನಿ. ನನಗೆ ಟೇಸ್ಟು ಓಕೆ ಓಕೆ ಅಂತ ಅನ್ನಿಸ್ತು.
ಫ್ರೆಂಡ್ಸ್, ಇವಾಗಷ್ಟೇ ಊರಿಗೆ ಹೊರಟಿದ್ದೀವಿ. ಸೊ ನಾವು ಮತ್ತು ನಮ್ಮ ಕಸಿನ್ಸ್, ಇಲ್ಲಿ ನಮ್ಮ ಕಸಿನ್ಸ್ ಮಕ್ಕಳೆಲ್ಲ ಇದ್ದಾರೆ.
ಹಾಯ್ ಮಾಡ್ತೀನಿ ಅಮ್ಮ, ನೀನು ಹಾಯ್.
ಅವರಿಬ್ರು ಇಷ್ಟೊಂದು ಸೈಲೆಂಟ್ ಆಗಿರೋದಿಲ್ಲ, ಬಟ್ ಇವಾಗ ಯಾಕೆ ಅಷ್ಟೊಂದು ಸೈಲೆಂಟ್ ಆಗಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ.
ಅವರಪ್ಪ ಬಂದಿಲ್ಲ.
ಹಾ, ಅವರಪ್ಪ ಒಬ್ರು ಮಿಸ್ಸಿಂಗ್ ಇದ್ದಾರೆ. ಸೊ ಹಾಗಾಗಿ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಬೇಬಿ,
ಹಾಯ್ ಮಾಡ್ತೀನಿ.
ನಿನ್ನ ಹೆಸರೇನು ಹೇಳು ಕಂದ? ಏನ್ ನಿನ್ನ ಹೆಸರು?
ಸುಸ್ಮಿತಾ.
ಹೇಳಲ್ಲ ಯಾಕೆ? ಅಯ್ಯೋ, ತಲೆ ಮೇಲೆ ಕೈ ಹಾಕೊಂಡವಳೆ.
ಬೆಳಗ್ಗೆ ಬೆಳಗ್ಗೆನೆ ಅಲ್ಲ, ಸೊ ಹಾಗಾಗಿ ಫುಲ್ ನಿದ್ರೆ ಮೂಡಲ್ಲಿದ್ದಾರೆ ಅವ್ರು ಇನ್ನೂನು.
ಯಾಕೆ ಅಮ್ಮ?
ತಾತ ಊರಿಗೆ ಹೋಗ್ತಾ ಇದೀವಲ್ವಾ ನಾವು?
ತಬ್ಲಾ ತಾತ.
ಆ? ತಬ್ಲಾ ತಾತ ಊರಿಗೆ. ಅಂಡ್ ನಾವು ಇವಾಗ ಹೊರಟಿರೋಂಥದ್ದು ತುರುವೇಕೆರೆಗೆ. ಸೊ ಅಲ್ಲಿ ನಮ್ಮ ಮಾವನ ಮನೆಗೆ ಹೋಗ್ತಾ ಇದೀವಿ. ಬನ್ನಿ, ಅಲ್ಲಿ ಹೋಗ್ತಾ ಹೋಗ್ತಾ ನಾನು ಕೂಡ ಹಾ, ನಮ್ಮ ಕೊನೆ ಮಾವ.
ಲಾಸ್ಟ್ ಮಾವ.
5 ಜನ ಮಾವಂದ್ರು ನಮಗೆ. ಸೊ ಅದರಲ್ಲಿ ನನಗೆ ಮಾವ, ಇವರಿಗೆ ಚಿಕ್ಕಪ್ಪ, ಇವ್ರಿಗೆ ನನ್ನ ಹಸ್ಬೆಂಡಿಗೆ ಚಿಕ್ಕಪ್ಪ ಅಂದ್ರು, ಇವಳಿಗೆಲ್ಲ ಚಿಕ್ಕಪ್ಪ ಅಂದ್ರನ?
ಚಿಕ್ಕಪ್ಪನೇ.
ಏ ಒಬ್ರು ಅದರಲ್ಲಿ ಅದ್ರಲ್ಲ. ಓಕೆ ಓಕೆ. ಸೊ ಬನ್ನಿ ಫ್ರೆಂಡ್ಸ್, ಹೋಗ್ತಾ ಹೋಗ್ತಾ ನಮ್ಮ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ತೀವಿ.
ಚೆಲುವನೆ ನಿನ್ನ ಮುಗುಳು ನಗೆ, ಹಗಲೆಲ್ಲ ಶಶಿಯು ಬೇಡುವನು. ರಸಿಕನೆ ನಿನ್ನ ರಸಿಕತೆಗೆ ಮದನನು ಮರುಗಿ ಸೊರಗುವನು. ತಾಯಿ ತಂದೆ ಎಲ್ಲ ನೀನೇ, ಯಾಕೆ ಬೇರೆ ನಂಟು? ಸಾಕು ಎಲ್ಲ ಸಿರಿಗಳ ಬೀರೋ ನಿನ್ನ ಪ್ರೀತಿ ಗಂಟು. ಜಗವೆಲ್ಲ ಮಾದರಿ ಈ ಪ್ರೇಮಕ್ಕೆ ನನ್ನ ಎದೆಯಾಡೋ ದಣಿ ನೀನೇ, ನಿನ್ನ ಸಹಚಾರಿ ನಾನೇ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬ ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು.
ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು.
ಆ್ಯಂಡ್ ನನ್ನ ಮಗಳನ್ನು ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. ಸೊ ತುಂಬ ದಿವಸದಿಂದ ಅವಳನ್ನ ನೋಡಬೇಕು ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅವಳು ಹಿಂದಿನ ದಿನವೇ ಅವ್ರ ಅಜ್ಜಿ ತಾತನ ಜೊತೆ ನಾವೀಗ ಹೋಗ್ತಾರೋ ಊರಿಗೆ ಬಂದಿದ್ಲು. ಸೊ ಅವಳನ್ನ ನೋಡೋ ಎಕ್ಸೈಟ್ಮೆಂಟ್ ಒಂದು ಕಡೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ನಮ್ಮ ಜರ್ನಿ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಜೊತೆ ಕೂಡ ಇಬ್ಬರು ಮಕ್ಕಳಿದ್ರಲ್ವ, ಸೊ ಅವ್ರ ಜೊತೆ ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಾಗೆ ಅಕ್ಕಪಕ್ಕ ತೋಟಗಳನ್ನ ನೋಡಿಕೊಂಡು ಹೋಗ್ತಾ ಇದ್ದೀವಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ತೋಟ. ಅಲ್ಲಿ ಒಳಗಡೆ ಹೋಗಿ, ತೋಟದೊಳಗಡೆ ಹೋಗಿ ಎಂಜಾಯ್ ಮಾಡೋದು ಅಂದರೆ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ನಾವಿವಾಗ ತುರುವೇಕೆರೆ ಸಿಟಿಗೆ ಬಂದಿದ್ದೀವಿ. ಇಲ್ಲಿ ಪ್ಯೂರ್ ಆಗಿರೋಂಥ ಕೊಕೊನೆಟ್ ಆಯಿಲು ಮತ್ತು ಕೈ ಎಣ್ಣೆ ಅಂತ ಏನು ಹೇಳ್ತಾರೆ ಅದು ಸಿಗುತ್ತೆ. ಸೊ ಹಾಗಾಗಿ ನಾನು ತಗೋತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಪುರಿ, ಕಡಲೆಪುರಿ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ಹಾಗಾಗಿ ಅದನ್ನು ಕೂಡ ತಗೊಳ್ತಾ ಇದ್ದೀನಿ.
ನನಗೆ ಖಾರ ಮಾತ್ರ ಕೊಡಿ, ಪುರಿ ಬೇಡ ನಂಗೆ.
ಆಯ್ತು. ಯಾಕವ ಏನೋ ತೆಗಿತಿದ್ದಿಲ್ವ, ಏನೋ ನೋಡ್ತಿದ್ದಿಲ್ವ?
ಹಾ, ಇಲ್ಲ ಇಲ್ಲ, ನಾನು ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇದೆಲ್ಲ ನೀವೇ ಮಾಡೋದೇ ತರದಾ?
ಆ್ಯಂಡ್ ಇಲ್ಲಿ ನೋಡಿ ಅಕ್ಕಪಕ್ಕ ಎಷ್ಟು ಗ್ರೀನರಿ ಆಗಿತ್ತು ಅಂತ ಹೇಳಿದ್ರೆ. ಆ್ಯಂಡ್ ನಾವು ಹೊರಟಿದ್ದು ಒಂದು 7:30 ಏನೋ ಆಗಿತ್ತು. ಸೊ ಇಲ್ಲಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಒಂದು 10 o'clock ಆಗಿತ್ತು. ಸೊ ಎಳೆ ಬಿಸಿಲಿತ್ತು. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ತೋಟಗಳನ್ನೆಲ್ಲ ನೋಡೋದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಾನು ಯಾವಾಗ ಬಂದ್ರೂ ಅಷ್ಟೇ, ಎಲ್ಲೇ ಹೋದ್ರೂ ಅಷ್ಟೇ, ಈ ತೋಟಗಳ ಮಧ್ಯೆ ಹೋಗಿ ಇರೋದು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬಟ್ ನಮಗೆ ತೋಟ ಇಲ್ಲ. ಸೊ ಹಾಗಾಗಿ ನಮಗೆ ಏನಿಲ್ವೋ ನಾವು ಅದನ್ನೇ ಜಾಸ್ತಿ ಇಷ್ಟಪಡ್ತೀವಿ ಅಲ್ವಾ. ಆ್ಯಂಡ್ ನಾವು ರೀಚ್ ಆದ್ವಿ.
ಏ ನಿಧಾನಕ್ಕೆ ತಿನ್ರ.
ನಾನು ತಂದಿದ್ದ ಅದನ್ನ ನಿನಗಿಷ್ಟ ಅಂತ.
ಆ್ಯಂಡ್ ಇವರು ಕೂಡ ನಮ್ಮ ಮಾವ. ಸೊ ನಾವು ಹೋಗೋ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಫುಲ್ ರೆಡಿ ಮಾಡಿದರು. ಇವಾಗ ಮುದ್ದೆಗೆ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಸಾಂಬಾರೆಲ್ಲ ಆಲ್ಮೋಸ್ಟ್ ಆಗಿತ್ತು. ಸೊ ಸಾಂಬಾರು ಕೂಡ ಕುದೀತಾ ಇದೆ, ನೀವು ನೋಡ್ಬೋದು. ಸೊ ನಾವು ಹೋಗೋ ಅಷ್ಟೊತ್ತಿಗೆ ಇಷ್ಟೆಲ್ಲ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಇವಾಗ ನಾವು ಮನೆಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇದು ತುರುವೇಕೆರೆ ಹತ್ರ ಒಂದು ಹಳ್ಳಿ.
ಕಣಪ್ಪಾಜಿ, ಇದು ಬ್ಯಾಗ್ ಕೊಡಪ್ಪಾಜಿ. ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ?
ನಿಜ ಬರಂಗತೈತಲ್ವ ಮಾಡಿದ್ರೆ.
ಅವಳ ಪಾಪ, ಅವಳಿಗೆ ಅವಾಗ್ಲಿಂದ ಹಿಂಸೆ ಕೊಡ್ತಾವಳ ನೋಡು.
ಕೊಟ್ಟಿ ತಗೋತಾಳ.
ಅಲ್ಲಿ ಜಾಗ ಬಿಡಿ.
ಆ್ಯಂಡ್ ನೋಡಿ ಇಲ್ಲಿ ಜಾಸ್ತಿ ಮುದ್ದೆ ಕಟ್ಟಬೇಕಾಗಿರೋದ್ರಿಂದ ಸೊ ಇಲ್ಲಿ ಇಷ್ಟು ಜನ ಕೂತ್ಕೊಂಡು ಮುದ್ದೆನ ತಿರುವಿ ಅದನ್ನು ಈ ರೀತಿ ಹದಕ್ಕೆ ಮಾಡಿಕೊಂಡು ಸೊ ನೀಟಾಗಿ ಇದು ಮಾಡ್ತಾಯಿದ್ದಾಳೆ. ಅಂದರೆ ಅವಳು ಮಾಡ್ತಾ ಇರೋಳು ನನ್ನ ನಾದಿನಿ, ನನ್ನ ಹಸ್ಬೆಂಡ್ ಅವರ ತಂಗಿ. ಅವಳು ಕೂಡ ತಿಪ್ಟೂರಲ್ಲಿ ಇರೋದು. ಸೊ ಅವಳಿಗೆ ನಿಯರ್ ಆಗಿಬಿಡತ್ತೆ, ಬೇಗನೆ ಬಂದುಬಿಡ್ತಾರೆ ಇವರೆಲ್ಲ ತವ್ರ ಮನೆಗೆ. ಆ್ಯಂಡ್ ನೋಡಿ ಇಷ್ಟು ಜನ ಮುದ್ದೆನ ಕಟ್ಟೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಏಯ್, ಅಲ್ಲಿ ಬಸವಣ್ಣನ್ ಕರಿ.
ಏನಾಯ್ತು?
ಚೇರ್ ಇಟ್ಕೊಂಡು ಅವ್ನು ಹೋಗ್ತಾಳ, ಅವ್ನ್ ಪಾತ್ರೆ ಇಟ್ಕೊಂಡು. ಯಾಕೋ ಚಕ್ರ?
ಸಾಕು ಬಿಡು, ಸಾಕು.
ವಿಡಿಯೋ ಮಾಡ್ಕೊಂಡಿದ್ರೆ ನಮ್ಮ ಮಾವ ಚೇರ್ ಇಟ್ಕೊಂಡು ನಮ್ಮ ಅತ್ತೆ ಪಾತ್ರೆ ಇಟ್ಕೊಂಡು.
ಏನಕ್ಕೆ ಅಂತ ಕೇಳ್ತಾರೆ. ಸಾಕು ಸಾಕು, ಕಟ್ ಮಾಡು, ಸಾಕು.
ಹಾ, ಸಾಕು ಬಿಡವ, ಸಾಕು.
ಬೇರೆದು ಮಾಡೋಣ, ಬೇರೆದು ಮಾಡೋಣ ಬಿಡು, ಬೇರೆದು ಬೇರೆ ವಿಡಿಯೋ ಕಂಟಿನ್ಯೂ ಮಾಡೋಣ ಬಿಡು, ಇದಿಷ್ಟೇ.
ಹಾ, ಸಾಕು ಬಿಡು. ನೋಡಲ್ಲ ಹೆಂಗ ಒದ್ದಾಡ್ತಾನೆ. ಸಾಕು ಬಿಡೋದು. ಮಕನೇ ಹಾಕಿ ಕೆರಿತಾನೆ. ಇವ್ ಮಕ್ಕಕ್ಕೆ ಕೈ ಹಾಕ್ತಾನೆ. ಇವ್ ಕಣ್ಣಿಗೆ ಏನಾರ ತಗೊಳಿರ.
ಇವಳೇ ಕಮ್ಮಿನಾ? ಇವಳು ಯಾವಾಗಿಂದ
ಬಂದ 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 ಬಂದ.
ಇವಳು ಮಾಡೋದು ಯಾರಿಗೂ ಗೊತ್ತಾಗಲ್ಲ, ಅವ್ಳು ಮಾಡೋದು.
ಮಕ ಕೀಳ್ಬೇಡ ಕಣ. ಕೀಟ್ಲೆ ನಮ್ ವಿರಾಟು ಸಖತ್ ಕೀಟ್ಲೆ ಅವನು.
ಆ್ಯಂಡ್ ಇಲ್ಲಿ ಇವರಿಬ್ಬರು ಕಿತ್ತಾಡ್ತಾ ಇರೋದು, ಅವ್ರ ಅಮ್ಮನ ತೊಡೆ ಮೇಲೆ ಇಬ್ಬರು ಕುತ್ಕೋಬೇಕು ಅಂತ ಹೇಳಿ ಕಿತ್ತಾಡ್ತಾ ಇದ್ದಾರೆ. ನಾನು ಆಗಲೇ ಕಾರಲ್ಲಿ ಹೇಳ್ದಾಗೆ ಇಬ್ಬರು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ. ಸೊ ಅಲ್ಲಿ ಮಾತ್ರ ಸೈಲೆಂಟಾಗಿ ಹೇಗಿದ್ರು ಅಂತಲೇ ಗೊತ್ತಿಲ್ಲ, ಅಲ್ಲಿ ಮಾತ್ರ ಕಾರಲ್ಲಿ ಸಿಕ್ಕಾಪಟ್ಟೆ ಸೈಲೆಂಟಾಗಿ ಕೂತ್ಕೊಂಡಿದ್ರು. ಆ್ಯಂಡ್ ಇಲ್ಲಿ ಅವ್ರ ತಾತ ಅಜ್ಜಿನ ಎಲ್ಲ ನೋಡ್ತಾರಲ್ವಾ, ಸೊ ಯಾವ ಥರ ಹಠ ಮಾಡಿದ್ರೂ ಇದು ಮಾಡ್ತಾರೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಆ್ಯಂಡ್ ಅವರಮ್ಮ ನಗಾಡ್ತಾ ಇದ್ದಾಳೆ, ಅವ್ರು ಅಷ್ಟೊಂದು ಹಿಂಸೆ ಕೊಟ್ರು. ಸೊ ಇನ್ನೇನು ನಮ್ಮ ಊಟ ಟೈಮ್ ಆಯಿತು. ಸೊ ನಾವು ಕೂಡ ಮತ್ತೆ ಬ್ಯಾಂಗ್ಳೂರ್ಗೆ ಹೋಗಬೇಕಿದ್ದಿದ್ದರಿಂದ ಸೊ ಆದಷ್ಟು ಬೇಗ ಅಡುಗೆ ಆದ ತಕ್ಷಣ ನಾವು ಊಟಕ್ಕೆ ಕೂತ್ಕೊಂಡ್ವಿ. ಆ್ಯಂಡ್ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ನಾವು ಇವಾಗ ಮತ್ತೆ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನನ್ನ ಮಗಳು ಎದ್ದಿದ್ರೆ ನಮ್ಮನ್ನು ಹೋಗೋದಕ್ಕೆ ಬಿಡ್ತಿರ್ಲಿಲ್ಲ. ಸೊ ಅವಳನ್ನು ಮಲಗಿಸ್ಬಿಟ್ಟು ಸೊ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಅವ್ರ ಚಿಕ್ಕಪ್ಪನ ಅವನೇನೋ ಕೇಳ್ತಾ ಇದ್ದಾನೆ, ಏನಾದರೂ ಕೊಡಿಸು ಕೊಡಿಸು ಅಂತ ಹೇಳಿ.
ಅದೇ ಬರ್ತೀವಿ.
ಆ್ಯಂಡ್ ಅಲ್ಲಿಂದ ನಾವು ಬೇಗನೆ ಹೊರಟ್ವಿ ಅಂತಲೇ ಹೇಳ್ಬೋದು. ತುಂಬ ಸಂಜೆ ಮಾಡಿಕೊಂಡು ಹೊರಟ್ಬಿಟ್ರೆ ಆಮೇಲೆ ಬ್ಯಾಂಗ್ಳೂರು ರೀಚ್ ಆಗೋ ಅಷ್ಟೊತ್ತಿಗೆ ತುಂಬ ಅಂದರೆ ತುಂಬಾ ಟ್ರಾಫಿಕ್ ಆಗೋಗ್ಬಿಡುತ್ತೆ. ಸೊ ಮತ್ತೆ ನಾವು ಅಲ್ಲಿಂದ ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಮನೆಗೆ ಹೋಗೋ ಅಷ್ಟೊತ್ತಿಗೆ ಇನ್ನೂ ತುಂಬಾ ಸುಸ್ತಾಗೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು, ಸೊ ನಾವು ಎಲ್ಲಿಗೆ ಹೋದ್ರೂ ಆದಷ್ಟು ಬೇಗನೆ ನಾವು ರೀಚ್ ಆಗೋದಕ್ಕೆ ಟ್ರೈ ಮಾಡ್ತೀವಿ. ಇಲ್ಲ ಅರ್ಲಿ ಮಾರ್ನಿಂಗ್ ಹೊರಡ್ತೀವಿ, ಇಲ್ಲ ಅಂತಂದರೆ ಬೇಗನೆ ರೀಚ್ ಆಗೋ ಅಂಥ ಟೈಮ್ಗೆ ನಾವು ಹೊರಟ್ಬಿಡ್ತೀವಿ ಅಂತಲೇ ಹೇಳ್ಬೋದು. ಸೊ ನಾನು ಮತ್ತು ನನ್ನ ಹಸ್ಬೆಂಡು, ನನ್ನ ನಾದಿನಿ ಸ್ವಲ್ಪ ಬಿಸಿಲಿದ್ದಿದ್ರಿಂದ ಎಳ್ನೀರು ಕುಡಿಯೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮಾವ ಅವ್ರದ್ದೇ ತೋಟ ಇತ್ತು, ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಾಗ ಬಿಸಿಲು ಟೈಮ್ ಅಲ್ವಾ, ಸೊ ಹಾವುಗಳೆಲ್ಲ ಬಂದಿರುತ್ತೆ ಹೊರಗೆ, ಸೊ ಬೇಡ ಅಂತ ಹೇಳಿಬಿಟ್ಟು ನಾವಲ್ಲಿ ಹೋಗಲಿಲ್ಲ. ತುಂಬ ಬೆಳಗ್ಗೆನೇ ಹೋಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಇನ್ನೊಂದ್ಸರಿ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ಯಾರ್ದೋ ಒಂದು ತೋಟ ಇತ್ತು. ಸೊ ನೋಡೋಣ ಎಳ್ನೀರು ಕೊಡ್ತಾರಾ ಅಂತ ಕೇಳ್ಕೊಂಡು ಬರೋಣ ಅಂತ ನಾನು ಅವಳು ಹೋಗ್ತಾ ಇದ್ದೀವಿ. ಆ್ಯಂಡ್ ಒಬ್ರಲ್ಲಿ ನಿಂತಿದ್ರು. ಸೊ ಅವರ ಪರ್ಮಿಷನ್ನ ಕೇಳಿಕೊಂಡು ನಾವಲ್ಲಿ ಎಳ್ನೀರನ್ನ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅವರು ನಮಗೆ ಎಳ್ನೀರು ಕೊಡೋದಕ್ಕಾಗೋದಿಲ್ಲ, ಯಾಕೆಂದರೆ ಇನ್ನೂ ನಾವು ಕಾಯಿಗೆ ಬಿಟ್ಟಿರೋವಂಥದ್ದು ಅದನ್ನು. ಸೊ ಅದಾಗದೇ ಬೀಳಬೇಕು, ನಾವಂತೂ ಅದರಿಂದ ತೆಗೆಯೋದಿಲ್ಲ, ಇಲ್ಲಾಂದರೆ ಸುಮ್ಮನೆ ಹಾಳಾಗೋಗ್ಬಿಡತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಇನ್ನೇನು ನಾವು ಫೋರ್ಸ್ ಮಾಡೋದಕ್ಕೆ ಆಗೋದಿಲ್ಲಲ್ಲ.
ಸಾಕು, ಇಲ್ಲೇ ನಿಂತ್ಕಸ್ಮ, ಇಲ್ಲೇ ನಿಂತ್ಕೋ ಸಾಕು.
ಸೊ ಹಾಗಾಗಿ ನಾವು ಕೂಡ ಒಂದು ಎರಡು ಮೂರು ಫೋಟೋಸ್ನ ತಕ್ಕೊಂಡು ಅಲ್ಲಿಂದ ಬಂದ್ವಿ. ಆ್ಯಂಡ್ ತೋಟ ಅಂತೂ ನೋಡೋದಕ್ಕೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆನೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೋಡಿ ಎಷ್ಟು ಗ್ರೀನರಿ ಆಗಿ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ತೋಟದಲ್ಲಿ ಟೈಮ್ ಸ್ಪೆಂಡ್ ಮಾಡೋದಂದರೆ. ಆ್ಯಂಡ್ ಎಳ್ನೀರಂತೂ ಸಿಗಲಿಲ್ಲ. ಸೊ ಹೋಗಬೇಕಾದ್ರೆ ಕಬ್ಬಿನ ಹಾಲು ಕುಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಕಬ್ಬಿನ ಹಾಲನ್ನ ಇವಾಗ ತೊಗೊಂಡಿದ್ದೀವಿ.
ನಂಗೆ ಕೊದೆ ಕೊತ್ತೆ ನಂಗೆ.
ಚೆನ್ನಾಗೈತಾ? ಹೆಂಗಿದೆ ಟೇಸ್ಟ್? ಹೆಂಗಿದೆ?
ಮೀಸೆ ಬಂದೋಯ್ತು ನೋಡು.
ಮೀಸೆ ಬಂದಿದೆ, ಮೀಸೆ ತೋರ್ಸು ನಿಂದು.
ಆ ಕಡೆ ತೋರ್ಸು.
ಇಲ್ಲಿ ಇಲ್ಲಿ ಮೀಸೆ ಮೀಸೆ.
ಹಿಂಗನ್ನು.
ಹ್ಞೂ ಆಯ್ತು, ಸ್ಕೂಲ್ ವೇನಾ?
ಚೆನ್ನಾಗಿದ್ಯಾ?
ಹ್ಞೂ ಆಯ್ತು, ಸ್ಕೂಲ್ಗೆ ಹೋಗುವ.
ಐಸೇ ಇಲ್ಲ, ಐಸ್ ಹಾಕಿಲ್ಲ ಅವನು, ಕ್ಯೂಬ್ ಹಾಕಿಲ್ಲ.
ಸ್ಕೂಲಿಗೆ ಹೋಯ್ತಾಳಂತೆ ಇಲ್ಲಿ.
ಹ್ಞೂ ಹೋಗ್ತಾಳಂತ ತೋರ್ಸ್ತಾಳ.
ಫ್ರೆಂಡ್ಸ್, ಇಲ್ಲಿ ಬೆಂಗಳೂರಿಗಿಂತನೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೆಕೆ ಇದೆ. ಸೊ ನಮ್ಮ ಮುಖಗಳೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು, ಎಲ್ಲರೂ ಫುಲ್ಲು
ಅವಳು.
ಪಾಪ ನಮಗೆ ಆಗೋದಿಲ್ಲ, ಇನ್ನು ಮಕ್ಳುಗಳಂತೂ ಕೇಳಲೇಬೇಡಿ. ಅದಕ್ಕೆ ಅವರಷ್ಟು ಸ್ವಲ್ಪ ರಜೆ ಕೊಡ್ತಾರೆ. ಸೊ ಸೆಕೆಯಿಂದನೇ ಸ್ವಲ್ಪ ಆಟ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಾವೆಲ್ಲ ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿದ್ದೀವಿ. ಏನು ಮಾಡಿಲ್ಲ, ಬಟ್ ಆದರೂ ಸುಸ್ತು, because ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ತುಂಬಾ ಟಯರ್ಡ್ನೆಸ್ ಅಂತ ಅನಿಸುತ್ತೆ. ಸೊ ಇವಾಗ
ನಾವು ಇನ್ನು ಬೆಂಗಳೂರಿಗೆ ರೀಚ್ ಆಗೋದಿದೆ.
ಆ್ಯಂಡ್ ಹಾಗೆ ಹೋಗ್ತಾ ಇರಬೇಕಾದ್ರೆ ನಮಗೆ ಒಂದು ಮಾವಿನ ತೋಟ ಕೂಡ ಸಿಕ್ತು. ಸೊ ಅಲ್ಲಿ ಹೋಗ್ತಾ ಇದ್ದಂಗೆ ಎಷ್ಟು ಸ್ಮೆಲ್ ಹೊಡಿತಾ ಇತ್ತು ಅಂದರೆ, ಅಬ್ಬಾ, ನಮಗಂತೂ ಒಂದು ನಿಮಿಷ ಅಲ್ಲೇ ನಿಂತ್ಕೊಂಡ್ಬಿಟ್ಟು, ಆದರೂ ನಮಗೆ ಆಸೆ ಅನ್ನೋದು ತಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಒಂದು 4 ಮಾವಿನ ಹಣ್ಣನ್ನು ಕಿತ್ಕೊಂಡ್ವಿ. ಅಂದರೆ ಅದಕ್ಕೆ ಇನ್ನೂ ಕಾಯಿ ಆಗಿತ್ತು. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಒಳ್ಳೆ ಟೈಮ್ ಕೂಡ ಸ್ಪೆಂಡ್ ಮಾಡಿದ್ವಿ ನಾವು. ಒಂದು 10 ನಿಮಿಷ ಇಲ್ಲೇ ಹಾಗೆ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಈಗ ಮತ್ತೆ ನಾವು NH ರೋಡ್ಗೆ ಕನೆಕ್ಟ್ ಆದ್ವಿ. ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ ಹೈವೇ ರೋಡ್ಗೆ ಕನೆಕ್ಟ್ ಆದ್ವಿ. ಸೊ ಇಲ್ಲಿಂದ ನಾವು ಇನ್ನು ಎಲ್ಲೂ ಕೂಡ ಸ್ಟಾಪ್ ಮಾಡೋದು ಬೇಡ ಅಂತ ಹೇಳಿ ಹಾಗೆ ಜರ್ನಿ ಮಾಡ್ತಾಯಿದ್ವಿ.
ಸಾವಿನ ಅಂಚಿನ ಬದುಕಂತಾದೆ ನೀ, ಸಾವಿರ ಸೂರ್ಯನ ಬೆಳಕಂತಾದೆ ನೀ, ಕೊನೆಯಾಸೆ ಒಂದೇ ಜೀವಕ್ಕೆ ನಿನ್ನ ಕೂಡಿ ಬಾಳಬೇಕು, ಪ್ರತಿ ಜನ್ಮದಲ್ಲೂ ನೀ ಹೀಗೆ ನನ್ನ ಪ್ರೀತಿ ಮಾಡಬೇಕು, ನೀಡುವ ಮುನ್ನ ನಾನೇ ಆಮಂತ್ರಣ, ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ ಕಡಲು ಕರೆದಂತೆ ನದಿಯನು ಭೇಟಿಗೆ, ಯಾರು ಬಂದಿರದ ಮನಸಲಿ ನಿನ್ನ ಆಗಮನ ಈ ದಿನ, ನೀಡುವ ಮುನ್ನ ನಾನೇ ಆಮಂತ್ರಣ.
ನೋಡಿ, ನಾವು ಬ್ಯಾಂಗ್ಳೂರ್ ರೀಚ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 6:30 ಆಗಿತ್ತು. ಸೊ ಸ್ವಲ್ಪ ಟ್ರಾಫಿಕ್ಕು ಕಡಿಮೆ ಇತ್ತು. ಸೊ ಹಾಗಾಗಿ ನಾವು ಬೇಗನೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thanks for watching. Keep supporting.